Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎಲ್ರಿಗೂ ಉಪಯೋಗವಾಗುವಂತಹ ಲೈಫ್ ಸೇವಿಂಗ್ ಹಾಗೂ ಟೈಮ್ ಸೇವಿಂಗ್ ಹ್ಯಾಕ್ಸ್ಗಳನ್ನು ಹಾಗೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಸೊ ನಾವು ಸೂಪರ್ ಮಾರ್ಕೆಟ್ಗೆ ಹೋದಾಗ ಈ ರೀತಿಯ ಬಟ್ಟೆಯ ಬ್ಯಾಗ್ ನಮಗೆ ಸಿಗುತ್ತೆ. ತುಂಬ ಸಾರಿ ನಾವು ಮಾರ್ಕೆಟ್ಗೆ ಹೋದಾಗಲೆಲ್ಲ ಈ ಥರದ ಬ್ಯಾಗ್ಗಳು ಕಲೆಕ್ಟ್ ಆಗ್ತಾ ಇರುತ್ತೆ. ಸೊ ಈ ಬ್ಯಾಗ್ಗಳನ್ನು ಜಾಸ್ತಿ ಸಾಮಾನು ತರಲಿಕ್ಕೂ ಕೂಡ ನಾವು ಯೂಸ್ ಮಾಡೋ ಹಾಗಿಲ್ಲ, ಯಾಕಂದರೆ ಬೇಗ ಇದು ಹರಿದೋಗುತ್ತೆ, ಹ್ಯಾಂಡಲ್ ಕೂಡ ಹರಿದೋಗುತ್ತೆ. ಇಂತಹ ಚೀಲಗಳ ಬೆಸ್ಟ್ ಯೂಸನ್ನು ನೋಡೋಣ. ಇಂತಹ ಚೀಲಗಳ ಬಟ್ಟೆ ತುಂಬ ಚೆನ್ನಾಗಿರುತ್ತೆ, ಕಾಟನ್ ಬಟ್ಟೆ ಆಗಿರುತ್ತೆ. ಹಾಗಾಗಿ ಈ ಚೀಲಗಳನ್ನು ನಾವು ಬಳಸ್ಕೊಳ್ಬೋದು. ಚೀಲದ ಒಳಗಡೆ ಒಂದು ಪ್ಲಾಸ್ಟಿಕ್ ಚೀಲವನ್ನು ಹಾಕಬೇಕಾಗತ್ತೆ. ಅಕ್ಕಿ ಚೀಲ ಎಲ್ಲ ಇರುತ್ತಲ್ವ, ಅದನ್ನು ನೀವು ಹಾಕ್ಬೋದು. ಸೊ ಎರಡೂ ಚೀಲಗಳು ಒಂದೇ ಅಳತೆಯಲ್ಲಿರಬೇಕು. ಒಂದರಲ್ಲಿ ಇನ್ನೊಂದು ಚೀಲವನ್ನು ಹಾಕ್ಕೊಂಡು ಈ ರೀತಿಯಾಗಿ ಅರೇಂಜ್ ಮಾಡ್ಬೋದು. ಇದನ್ನು ನೀವು ಕೌಂಟರ್ ಟಾಪ್ ಮೇಲೆ ಇಟ್ಬಿಟ್ಟು ನೀವು ತೊಳೆದಿರುವಂತಹ ಪಾತ್ರೆಗಳನ್ನು ಇದರ ಮೇಲೆ ಇಡಬಹುದು. ಕೌಂಟರ್ ಟಾಪು ಡ್ರೈ ಆಗಿರುತ್ತೆ, ಅಲ್ಲಲ್ಲಿ ನೀರೆಲ್ಲ ಚೆಲ್ಲೋದಿಲ್ಲ, ಹಾಗೆ ಹರಿದಾಡೋದಿಲ್ಲ. ನಿಮಗೆ ಪಾತ್ರೆ ಇಡಲಿಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕಂದರೆ ಇದರ ಹ್ಯಾಂಡಲನ್ನು ಕಟ್ ಮಾಡಿಬಿಟ್ಟು ಒಳಗಡೆ ಒಂದು ಕವರ್ ಹಾಕಿ, ಅಂದರೆ ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟು ನೀವು ಸ್ಟಿಚ್ ಮಾಡ್ಕೊಳ್ಬಹುದು. ಸೊ ಪರ್ಮನೆಂಟಾಗಿ ಇದನ್ನು ನೀವು ಯೂಸ್ ಮಾಡ್ಬೋದು. ಈವನ್ ನೀವು ಇದ್ರ ಮೇಲೆ ಪಾತ್ರೆಯ ಬುಟ್ಟಿಯನ್ನು ಕೂಡ ಇಡಬಹುದು. ಚೀಲನೇ ಬೇಕಂತಿಲ್ಲ, ಹಳೆಯ ದಿಂಬಿನ ಕವರ್ ಇದ್ದರೂ ಕೂಡ ನೀವು ಬಳಸ್ಕೊಳ್ಬಹುದು. ಬಿಸ್ಕೆಟ್ ಕವರ್ ಅಥವಾ ಬೇರೆ ದೊಡ್ಡ ಪ್ಲಾಸ್ಟಿಕ್ ಕವರ್ ಇದ್ದರೆ ಇದನ್ನು ದಿಂಬು ಒಳಗಡೆ ಹಾಕಿಬಿಟ್ಟು ನೀವು ಈ ರೀತಿಯಾಗಿ ಮಡಚ್ಬಿಟ್ಟು ಯೂಸ್ ಮಾಡ್ಬೋದು. ಹಾಗೆ ಸಣ್ಣ ಸಣ್ಣ ಬಟ್ಟೆಯ ಚೀಲ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಇದೇ ರೀತಿಯಾಗಿ ಬಳಸ್ಕೊಳ್ಬಹುದು. ಇದನ್ನು ನೀವು ಡೋರ್ ಮ್ಯಾಟ್ ಆಗಿಯೂ ಕೂಡ ಬಳಸ್ಕೊಳ್ಬಹುದು. ಹಾಗೆ ಇದನ್ನು ನೀವು ಬಾತ್ರೂಮು, ಟಾಯ್ಲೆಟ್ ರೂಮ್ ಹತ್ರನೂ ಕೂಡ ಬಳಸ್ಕೊಳ್ಬಹುದು. ಎಲ್ಲಾದರೂ ಹೊರಗಡೆ ಹೋದಾಗ ಅಥವಾ ಮಾರ್ಕೆಟ್ಗೆ ಹೋದಾಗ ಕೀ ಹುಡುಕ್ತಾ ಇರ್ತೇವೆ ಬ್ಯಾಗಲ್ಲಿ, ಎಷ್ಟೊತ್ತಾದರೂ ಕೀನೇ ಸಿಗಲ್ಲ. ಎಷ್ಟೊತ್ತು ನಿಮಗೆ ಬಾಗಿಲು ತೆಗಿಲಿಕ್ಕೆ ಅಂತ ಮನೆಯವರೆಲ್ಲ ಬೈತಾರೆ ಅಲ್ವಾ. ಕೀ ಬೇಗ ಕೈಗೆ ಸಿಗಲಿಕ್ಕೆ ಒಂದು ಟಿಪ್ ನೋಡೋಣ. ಒಂದು ಸೇಫ್ಟಿಕ್ ಪಿನ್ನನ್ನು ತಗೊಂಡು ಕೀನ ಅದರೊಳಗೆ ಹಾಕಿ, ಈ ಸೆಪ್ಟಿಕ್ ಪಿನ್ನನ್ನು ಬ್ಯಾಗಲ್ಲಿ ಎಲ್ಲಾದರೂ ಸಿಕ್ಕಿಸ್ಕೊಳ್ಳಿ, ಎಲ್ಲಾದರೂ ಸೆಕ್ಯೂರ್ ಮಾಡ್ಕೊಳ್ಳಿ. ಈ ಟಿಪ್ಪನ್ನು ಫಾಲೋ ಮಾಡಿದರೆ ಇನ್ನು ಮುಂದೆ ನೀವು ಜಟ್ ಪಟ್ ಅಂತ ಬಾಗಿಲು ತೆಗಿತೀರಾ. ಈ ರೀತಿಯ ಬ್ಯಾಕ್ ಪ್ಯಾಕ್ಗಳಲ್ಲಿ ವಾಟರ್ ಬಾಟಲ್ ಇದ್ದಾಗ ನೀರು ಚೆಲ್ಲುತ್ತೆ, ಹಾಗೆ ಬಾಟಲ್ ಕೂಡ ಅಲ್ಗಾಡ್ತಾ ಇರುತ್ತೆ. ಹೊರಗಡೆ ಹಾಕಿದರೆ ಅಷ್ಟೊಂದು ಸ್ಪೇಸ್ ಇರಲ್ಲ ಬಾಟಲ್ ಹಾಕುವಷ್ಟು. ಹಾಗಾಗಿ ಒಂದು ಟಿಪ್ಪನ್ನು ನೋಡೋಣ. ಒಂದು ರಬ್ಬರನ್ನು ತೊಗೊಳ್ಳಿ, ರಬ್ಬರ್ ಬ್ಯಾಂಡನ್ನು ತೊಗೊಂಡು ಅದಕ್ಕೆ ಒಂದು ಸೆಪ್ಟಿಕ್ ಪಿನ್ನನ್ನು ಹಾಕಿಬಿಟ್ಟು ಸೆಕ್ಯೂರ್ ಮಾಡ್ಕೊಳ್ಳಿ. ಈ ಸೆಪ್ಟಿಕ್ ಪಿನ್ನನ್ನು ನೀವು ಬ್ಯಾಗಿಗೆ ಹಾಕ್ಕೊಳ್ಳಿ ನೋಡಿ ಈ ರೀತಿಯಾಗಿ. ನಂತರ ನಂತರ ರಬ್ಬರ್ ಬ್ಯಾಂಡಿಗೆ ನೀವು ಬಾಟಲನ್ನು ಸಿಕ್ಸ್ಕೋಬಹುದು. ಪಿನ್ನನ್ನು ಬೇಕಿದ್ರೆ ಸ್ಟಿಚ್ ಮಾಡ್ಕೊಳ್ಬಹುದು ಅಥವಾ ರಬ್ಬರ್ ಬ್ಯಾಂಡನ್ನು ಕೂಡ ನೀವು ಸ್ಟಿಚ್ ಮಾಡಿಕೊಂಡು ಬಳಸ್ಕೊಳ್ಬಹುದು. ಇವತ್ತಿನ ವಿಡಿಯೋದಲ್ಲಿ ಯುನೀಕ್ ಆಗಿರುವಂಥ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಬೋದು. ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. Thank you.